ನಮ್ಮನೆ ಮುದ್ದು ಪುಟಾಣಿ ಕೃಷ್ಣ ಹೊಸಲು ದಾಟ್ತಾ, ಪುಟ್ಟ ಮಕ್ಕಳು ಒಂದೊಂದೇ ಮೈಲ್ ಸ್ಟೋನ್ ಕಂಪ್ಲೀಟ್ ಮಾಡ್ತಿದ್ದಂಗೆ ಅದನ್ನು ನೋಡೋದಕ್ಕೆ ಅಪ್ಪ ಅಮ್ಮನಿಗೆ ಅದೆಷ್ಟು ಖುಷಿ ಆಗುತ್ತೋ ಏನೋ ಅಲ್ವಾ. ಪುಟ್ಟ ಮಕ್ಕಳು ಮಗ್ಲಾದಾಗ, ಮುಂದೆ ಬಂದಾಗ, ಕೂತ್ಕೊಂಡಾಗ, ಅಂಬೆಗಾಲಿಟ್ಟಾಗ, ಹೊಸಲು ದಾಟಿದಾಗ, ನಿಂತ್ಕೊಂಡಾಗ, ಮುಂದಕ್ಕೆ ಹೋಗೋಕ್ಕೆ ಶುರು ಮಾಡಿದಾಗ, ಪ್ರತಿಯೊಂದು ಮಕ್ಕಳು ಸ್ಟೇಜ್ಗಳು ದಾಟ್ಕೊಂಡು ಬಂದಾಗ ಅದನ್ನ ನೋಡೋದಕ್ಕೆ ಎಷ್ಟು ಖುಷಿ ಆಗತ್ತೆ. ನಮ್ಮ ಕಡೆ ಮಗು ಹೊಸಲು ದಾಟ್ತು ಅಂತಂದರೆ ಹೊಸಲು ಪೂಜೆ ಮಾಡಿ ಕಾಯಿ ಒಡೆದು ಸಿಹಿ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಹೊಸಲು ಪೂಜೆ ಮಾಡ್ತಾ ಇದ್ದೀವಿ. ಮತ್ತು ಅವತ್ತಿನ ದಿನ ರಾತ್ರಿ ಊಟಕ್ಕೆ ನಾನು ಬದನೆಕಾಯಿ ಎಣ್ಣೆಗಾಯಿ ಮತ್ತು ಚಪಾತಿ ಮಾಡಿದ್ದೆ. ನಾನು ಒಂದು ಸ್ವಲ್ಪ ಬೇರೆ ಥರ ಮಾಡ್ತೀನಿ ಈ ಬದನೆಕಾಯಿ ಎಣ್ಣೆಗಾಯಿನ. ಸೊ ಹೇಗೆ ಮಾಡೋದು ಅಂತ ತಿಳ್ಕೊಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲಿ ನಿನ್ನೆ ದಿನ ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಚೆಕ್ ಮಾಡಿ. ರೆಸಿಪಿ ಅಷ್ಟೇ ಅಲ್ಲದೆ ಮಗು ಹೊಸಲು ದಾಟೋ ಕಂಪ್ಲೀಟ್ ವೀಡಿಯೋನ ಲಾಂಗ್ ವಿಡಿಯೋನಲ್ಲಿ ಹಾಕಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ನೋಡಿ ಆಯಿತಾ.